ರೇಷ್ಮಾ, ಕೆರಡದ್ ಕಿತ್ತಾಕ್ಬಿಟ್ಟಲ್ಲ ಚಪ್ಲಿ.
ಏನು?
ಸಲ ನನ್ನ ನಿಮ್ಮ ಮಗಳನ್ನ ನೀವು ಮಾತಾಡಿಸಿ. ಆ ಪ್ರೀತಿಗೆ ಬೆಲೆ ಕಟ್ಟಕ್ಕೆ ಸಾಧ್ಯನೇ ಇಲ್ಲ ಅಮ್ಮ. ಯಾರೂ ತಪ್ಪು ಮಾಡದೇ ಇರೋದೇನಿಲ್ಲಮ್ಮ. ತಾಯಿ ಹೊಟ್ಟೆ ಒಳಗೆ ಹಾಕೋತಾಳಂತೆ. ಪ್ರಪಂಚದಲ್ಲಿ ಅವಳು ಒಬ್ಳೇ ಅಮ್ಮ ಏಕೈಕ ವ್ಯಕ್ತಿ ಹೊಟ್ಟೆ ಒಳಗೆ ಹಾಕೊಳ್ಳೋದು, ಬೇರೆ ಯಾರು ಹಾಕೊಳ್ಳೋಕೆ ಸಾಧ್ಯ ಇಲ್ಲಮ್ಮ. ಎತ್ತಿ ತೋರಿಸ್ತಾರೆ ಎಲ್ರು, ತಾಯಿ ಮಾತ್ರ ಹೊಟ್ಟೆ ಒಳಗೆ ಹಾಕೋತಾಳೆ. ಬಟ್ ಅವ್ರು ಗೊತ್ತಿದ್ದು ಗೊತ್ತಿಲ್ಲದೆ ತಪ್ಪು ಮಾಡಿದ್ರು, ದಯವಿಟ್ಟು ಕ್ಷಮಿಸಿ. ಹೊಟ್ಟೆ ಒಳಗೆ ಹಾಕೊಂಡು ದಯವಿಟ್ಟು ನಿಮ್ಮ ಮಗಳನ್ನ ನೀವು ಮಾತಾಡಿಸಿ ಅಂತ ಕೇಳ್ಕೊತೀನಿ. ಆದಷ್ಟು ಬೇಗ ನಾನು ನಿಮ್ಮ ಮನೆ ಹತ್ರ ಒಂದ್ಸಲ ಬರ್ತೀನಿ, ಖಂಡಿತ ಬರ್ತೀನಮ್ಮ. ನಾನು ನನ್ನ ನನಗೆ ಅರ್ಥ ಆಗ್ಬೇಕಮ್ಮ ಯಾವ ಕಾರಣ, ಆ ಕಾರಣ ಆದ್ರೂ ರೇಷ್ಮಂಗೆ ತಿಳಿಸಿದ್ರೆ ಅದನ್ನ ತಿದ್ಕೊಳ್ಳೋಕ್ಕೂ ಅವ್ರ ಅವಕಾಶ ಇರುತ್ತೆ. ಈ ತಪ್ಪೋ ಸರಿನೋ ಅವರು ಯೋಚನೆ ಮಾಡ್ತಾರೆ. ಕಾರಣ ಆದ್ರೂ ಒಂದು ಬೇಕಮ್ಮ. ದಯವಿಟ್ಟು ನಾನು ಒಂದ್ಸಲ ನಿಮ್ಮ ಮನೆ ಹತ್ರ ಬಂದೇ ಬರ್ತೀನಮ್ಮ. ನೀವು ಬೈತಿರೋ ಬೈದ್ ಕಳ್ಸಿದ್ರು ಚಿಂತೆ ಇಲ್ಲ, ನಾನೊಬ್ಳು ನಾನು ಒಬ್ಳು ಮಗಳಾಗಿ ನಿಮ್ಮ ಮನೆಗೆ ಬರ್ತೀನಿ ಖಂಡಿತ ಅಮ್ಮ. ನಾನು ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಏನೇನೋ ಮಾಡಿದ್ದೀನಂತೆ ನನ್ನ ಲೈಫಲ್ಲಿ, ಇದೊಂದು ನನಗೆ ನಾನು ಇಷ್ಟಪಟ್ಟು ನಾನು ಈ ಕೆಲಸನ ಮಾಡ್ಕೊಡ್ತೀನಿ ರೇಷ್ಮಂಗೋಸ್ಕರ.
Thanks, thank you so much.
ಖಂಡಿತ ನಾನು ಹೋಗ್ತೀನಿ, ಖಂಡಿತ ಹೋಗ್ತೀನಿ, ಖಂಡಿತ.
Thank you, thank you. ಕೈಯಲ್ಲಿ ಏನ್ ಕಲೆ ಇದೆ ಅದನ್ನ ಮೇಡಮ್ ಅಂತ ಇದ್ರು, ಮಾಡೋಣ ನವೀನ್, ಒಂದು ನಾಟಕ ಮಾಡೋಣ ಒಂದು ನಮ್ಮ ಕೈಯಲ್ಲಿ.
ಅದು ಸರ್.
ಮೇಡಮ್ ಏನಂದ್ರೆ ಗೊತ್ತಾ, ನಂಗೆ ಡೈಲಾಗ್ಸ್ ಪಿಚ್ ಬರಲ್ಲ, ಲ್ಯಾಂಗ್ವೇಜ್ ನಾಲ್ಗೆ ತೊದ್ಲಲ್ಲ, ಕಾಮಿಡಿಯಾಗೆ ಮಾಡೋದಕ್ಕೂ ರೆಡಿ ಆಗಿದ್ದೀವಿ. ನಿಮ್ಗೆ ಏನಾರ ನಾಟಕ ಸ್ಟೇಜ್ ಅನ್ನೋ ಆ ಥರ ಪ್ರೋಗ್ರಾಮ್ಸ್ ಏನೋ ಕಾಂಟ್ ಇದು ಕಾಮಿಡಿ ಕಂಟೆಂಟ್ ಏನೋ ಬೇಕು ಅಂತಂದ್ರೆ ಖಂಡಿತ ಮೇಡಮ್ ಆಗ್ಲಿ ನಾವು ಆಗ್ಲಿ ಒಂದು ಮೀನ್ಸ್ ಬರೋದಕ್ಕೆ ರೆಡಿ ಇದ್ದೀವಿ, ಮಾಡಬೇಕು ಅಂತಿದ್ದೀವಿ.
ಓಕೆ ಓಕೆ ಬರಕ್ ರೆಡಿ
ರೀಲ್ಸ್ ಒಂದೇ ಅಂತಲ್ಲ, ಇನ್ನು ಮುಂದೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಕಾಣಿಸ್ಕೊಬೇಕು ಅಂತ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ, ಮಾಡೋಣ. ನೋಡಿ, ನಾವು ಒಂದು ಎಕ್ಸಾಂಪಲ್ ಕೊಡ್ಬೋದು. ಉಮಾಶ್ರೀ ಮೇಡಮ್ ಹೇಳ್ತಾರೆ, ಎಷ್ಟೊಂದು ಅವ್ರ ಕಲೆ ಎಷ್ಟೊಂದಿದೆ. ಒಂದು ಈ ನಾಟಕದ ಕಂಪ್ನಿ ಮುಳುಗ್ಬೇಕಂದ್ರೆ ಅವ್ರು ಹೋಗಿ ಒಂದು ನಾಟಕ ಮಾಡ್ಬಿಟ್ಟು ಬಂದ್ರೆ ಮೂರೇ ದಿವಸದಲ್ಲಿ ಅದು.
ಇದು wrightnews.